Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow. Moving with the motion, following the light that sets me
ನಮ್ಮ ಶಾಲೆಯ ವಿದ್ಯಾರ್ಥಿಗಳಾದ ದೇವರಾಜು, ನಿತಿನ್, ವೈಷ್ಣವಿ, ಗುರುನಾಥ್, ಬಸವಣ್ಣ ಈ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಇವರಿಗೆ ನಮ್ಮ ಶಾಸಕರಾದ ಶ್ರೀ ಕೃಷ್ಣಪ್ಪ ಸರ್ ಅವರು ಬಹುಮಾನವನ್ನ ನೀಡ್ತಾ ಇದ್ದಾರೆ. ಮತ್ತೊಂದ್ಸರಿ ಕಳೆದ ಬಾರಿ ಕೂಡ ನಿತಿನ್ ಹಾಗೂ ದೇವರಾಜ ನ್ಯಾಷನಲ್ಸ್ ಹೋಗಿದ್ರು. ಅವನು ಮಿನಿ ಒಲಿಂಪಿಕ್ಸ್ ನಲ್ಲಿ ಕೂಡ ಬ್ರಾನ್ಸ್ ಮೆಡಲ್ ಮಾಡಿದ್ದಾನೆ. ಸ್ಟೇಟ್ ಚಾಂಪಿಯನ್ಶಿಪ್ ಅಲ್ಲಿ ಬ್ರಾನ್ಸ್ ಮೆಡಲ್ ಮಾಡಿದ್ದಾನೆ. 600 ಮೀಟರ್ ಅಲ್ಲಿ silver medal. Clap, 1 2 3 clap, ready start. Basavanna ಇಲ್ಲ. ಕಳೆದ ಬಾರಿ ಕೂಡ ನಮ್ಮ ಶಾಸಕರೇ ನಮ್ಗೆ ಫೆನ್ಸಿಂಗ್ ಕಿಟ್ ನ ಕೊಡಿಸ್ಕೊಟ್ಟು ನಾವು ನ್ಯಾಷನಲ್ಸ್ ಹೋಗ್ ಬರಕ್ಕೆ ನಮ್ಗೆ ಸಹಾಯ ಮಾಡಿದ್ರು. ಆ ಫೆನ್ಸಿಂಗ್ ಕಿಟ್ ಮೂಲಕನೇ ನಾವು ಬಸವರಾಜರವರು.
ವಿಶೇಷವಾದ ದಿನ ಯಾವ ದಿನನಪ್ಪ? ಚಿಲ್ಡ್ರನ್ಸ್ ಡೇ ಅಂದ್ರೆ ಏನು? ಫಾದರ್ಸ್ ಡೇ, ಮದರ್ಸ್ ಡೇ ಇದ್ದಂಗೆ ಚಿಲ್ಡ್ರನ್ಸ್ ಡೇ ಒಂದು. ಯಾರಿಂದ ಆಗಿರೋದು ಇದು? ಜವಾಹರ್ಲಾಲ್ ನೆಹರು ನಮ್ಮ ದೇಶದ ಪ್ರಪ್ರಥಮ ಪ್ರಧಾನಿ, ಗೊತ್ತಾಯ್ತೇನಪ್ಪ? ಅವರೇ ಪ್ರೈಮ್ ಮಿನಿಸ್ಟರ್ ಆಗಿ ಯಾವಾಗಿಂದ 47ರಿಂದ 63ರವರೆಗೂ ಅವರೇ ಇದ್ರು, ಗೊತ್ತಾಯ್ತಾ? 63 ಅಲ್ವೇನಮ್ಮ? 63 ಅಲ್ಲಿ ತನಕ ಇದ್ರು ಅವರು. ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟವ್ರು ಯಾರು? ನೆಹರು ಅವರು, ಗೊತ್ತಾಯ್ತನಮ್ಮ? ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ಸಮಿತಿ ರಚನೆ ಮಾಡಿ ಭಾರತ ಸ್ವತಂತ್ರ ದೇಶ. ಆಮೇಲೆ ಏನಾಯ್ತು? ರಿಪಬ್ಲಿಕ್ ಡೇ ಮಾಡೋದೇನು? ಗಣರಾಜ್ಯೋತ್ಸವ ಆಗಿದ್ದು ನಮ್ಮದೇ ಆದಂತ ಸಂವಿಧಾನ ಇಟ್ಕೊಂಡು ಜನವರಿ 26 1950ನೇ ಇಸ್ವಿಲ್ ಆಯ್ತು, ಗೊತ್ತಾಯ್ತಾ? ಅಂತ ಅದನ್ನ ಮಾಡಿದವರು ಅವರೇ. 5 ಇಯರ್ಸ್ ಪ್ಲಾನ್ ಮಾಡಿ ನಮ್ಮ ದೇಶಕ್ಕೆ ಬೇಕಾದಂತ ಅಣೆಕಟ್ಟುಗಳನ್ನ ಕಟ್ಕೊಟ್ಟಿದ್ದ ಜೊತೆನಲ್ಲಿ HMT ಅಂತ ಫ್ಯಾಕ್ಟ್ರಿಗಳೆಲ್ಲ ಶುರು ಮಾಡಿದ್ದು ಯಾರು? ನೆಹರೂರವರು, ಗೊತ್ತಾಯ್ತಾ? ಇವತ್ತು ನಾವೆಲ್ಲರೂ ಸುಭಿಕ್ಷವಾಗಿರೋದಕ್ಕೆ ಅವರು ಅಡಿಪಾಯ ಹಾಕಿದಂತ ನೆಹರೂರವರು. ಅವ್ರಿಗೆ ಎಲ್ಲರಿಗಿನ ಜಾಸ್ತಿ ಯಾರ ಮೇಲೆ ಪ್ರೀತಿ?
ಮಕ್ಕಳ ಮೇಲೆ ಯಾಕೆ ಹೇಳೋ? ಮಕ್ಕಳ ಮೇಲೆ ನೀವೇ ಮುಂದಿನ ದೇಶದ ಪ್ರಜೆಗಳು, ನೀವೇ ಮುಂದೆ ಭಾರತ ಕಟ್ಟೋರು, ನೀವೇ ತಾನೇ ಮುಂದಕ್ಕೆ ಏನೇನ್ ಆಗ್ತಿರೋ ನೀವು? ಏನ್ ದೊಡ್ಡ ದೊಡ್ಡ scientist, rocket scientist Abdul Kalam Azad ತರ, ಅಬ್ದುಲ್ ಕಲಾಂ ಇದ್ರಲ್ಲಮ್ಮ ಪ್ರೆಸಿಡೆಂಟ್, ಆ ಥರ ಹೇಳಿ ಆಗ್ತಿರೋ. ಅಬ್ದುಲ್ ಕಲಾಂ ಏನಾಗಿದ್ರೆ ಹೇಳಿ? ಸೈಂಟಿಸ್ಟ್, ರಾಕೆಟ್ ಸೈಂಟಿಸ್ಟ್ ಅವರು, ಗೊತ್ತಾಯ್ತಾ? ಆ ರೀತಿ ಆಗ್ತಿರೋ, ಏನೇನ್ ಆಗ್ತಿರೋ ಅದು ಏನಾದ್ರೂ ಆಗಿ, ಆದ್ರೆ ಮಾನವರಾಗಿ. ಏನ್ ಹೇಳಮ್ಮ? ಮಾನವರಾಗಿ ಅಂದ್ರೆ ಏನ್ ಹೇಳೋ? ಜಾತಿ, ಮತ, ಭಾಷೆ, ಧರ್ಮ ಬಿಟ್ಬಿಟ್ಟು ನಾವೆಲ್ಲ ಮನುಷ್ಯರು ಅನ್ನೋದನ್ನ ತಿಳ್ಕೊಂಡು, ಅಲ್ಲೇನಪ್ಪ, ನಾವೆಲ್ಲ ಮನುಷ್ಯರು ತಾನೆ? ಯಾರಿಗೂ ಬೇರೆ ಬೇರೆ ರಕ್ತ ಕೊಟ್ಟಿಲ್ಲ ಭಗವಂತ, ಎಲ್ಲರಿಗೂ ಕೊಟ್ಟಿರೋದು ಒಂದೇ ರಕ್ತ. ಯಾವ ರಕ್ತ? ಕೆಂಪು ರಕ್ತ ಮಾತ್ರ ತಾನೆ ಅಲ್ವಾ? ಪ್ರಾಣಿ ಪಕ್ಷಿ ಎಲ್ಲರಿಗೂ ದೇವ್ರು ಕೊಟ್ಟಿರೋದು ಒಂದೇ ರಕ್ತ, ಅದನ್ನ ನಾವೆಲ್ಲ ತಿಳ್ಕೋಬೇಕು. ಈಗ ಕೆಂಪು ರಕ್ತ ಬಿಟ್ಟು ಬೇರೆ ಒಂದು ಪ್ರಾಣಿ ಬಂದೈತೆ, ಯಾವ್ದು ಹೇಳ್ರಪ್ಪ ನೋಡೋಣ. ಒಂದ್ ಕೋಳಿ ಬಂದೈತೆ ಕಡಕ್ನಾಥ್ ಅಂತ, ಅದಕ್ಕೆ ಮಾತ್ರ ಕಪ್ಪು ರಕ್ತ, ಗೊತ್ತಾಯ್ತಾ? ನಿಮ್ಗೆಲ್ಲರಿಗೂ ಕೆಂಪು ರಕ್ತ, ನಮಗೂ ಕೆಂಪು ರಕ್ತ, ಗೊತ್ತಾಯ್ತಾ? 800 ಕೋಟಿ ಜನ ಪ್ರಪಂಚದಲ್ಲಿ ಇರ್ತಕ್ಕಂಥದ್ದು. ಅದರಲ್ಲಿ ನಂಬರ್ 1 ಯಾರು? ಭಾರತ. ಮೊದಲು ಚೈನಾ ಇತ್ತು, ಈಗ ನಾವು 140 ಕೋಟಿ ಆಗಿ ಅವ್ರನ್ನ ಮೀರಿಸ್ಬಿಟ್ಟಿದೀವಿ. ಯಾವ್ದ್ರಲ್ಲಿ? ಜನಸಂಖ್ಯೆಯಲ್ಲಿ, ಗೊತ್ತಾಯ್ತಾ? ಒಳ್ಳೇದಾಯ್ತು. ಯಾಕೆ ಹೇಳ, ಜಪಾನ್ನಲ್ಲಿ ಏನಾಗಿದೆ ಗೊತ್ತೇನಮ್ಮ? ಜಪಾನು, ಸ್ವಿಟ್ಜರ್ಲೆಂಡ್ ಅಲ್ಲೆಲ್ಲ ವಯಸ್ಸಾದವ್ರು ಜಾಸ್ತಿ ಆಗ್ಬಿಟ್ಟವ್ರೆ, ಮಕ್ಕಳು ಕಡಿಮೆ ಆಗವ್ರೆ. ನಮ್ಮ ದೇಶದಲ್ಲಿ ಮಕ್ಕಳು ಚೆನ್ನಾಗಿ ಜಾಸ್ತಿ ಆಗಿದ್ದಾರೆ, ಮುಂದೆ ದೇಶ ಅಭಿವೃದ್ಧಿ ಆಗ್ತದೆ ಅಂತ ಒಂದು ಸೂಚನೆ, ಗೊತ್ತಾಯ್ತಾ? ನಿಮ್ಮೆಲ್ಲರಿಗೂ ನೆಹರೂರವರ ಹುಟ್ಟುಹಬ್ಬದ ದಿನ ಮಕ್ಕಳ ಪೂಜೆ ಮಾಡಿದಲ್ಲ ಏನ್ ಹೇಳಿ, ನಿಮ್ಮ ಶಾಲೆ, ನಿಮ್ಮ ಕಾಲೇಜು ನಂಬರ್ 1 ಆಗ್ಬೇಕು, ಬಿಲ್ಡಿಂಗ್ ಕಟ್ಟೋದ್ರಲ್ಲಾಗ್ಲಿ ಎಲ್ಲದ್ರಲ್ಲೂ, ಗೊತ್ತಾಯ್ತಾ? ಡೆಸ್ಕ್ ಕೊಟ್ಟಿದ್ದೀವಿ, ಗ್ರೌಂಡ್ ಮಾಡ್ಕೊಡ್ತೀವಿ, ಬೋರ್ವೆಲ್ ಹಾಕೊಡ್ತೀವಿ, ಎಲ್ಲ ಕೆಲಸನೂ ನೀವು ಹೇಳಿದೆಲ್ಲ ಮಾಡ್ಕೊಡೋದೆಲ್ಲ. ನಮ್ಮ SDMC ಎಲ್ಲಪ್ಪ ನಮ್ಮ ಅಧ್ಯಕ್ಷರು, ಇಲ್ಲೇ ಇವ್ರ ಹೆಸರು ಏನ್ ಹೇಳಮ್ಮ? ಬೇಬಿ ಅಂತ, ತಾಯಮ್ಮ ಅಂತ. ಈ ಮೊದ್ಲಿಂದ ಕರೆಯೋದು ಬೇಬಿ ಬೇಬಿ ಅಂತ ಹಂಗೆ ಕರಿತಾ ಇದೀವಿ, ಗೊತ್ತಾಯ್ತೇನಮ್ಮ? ಅದೊಂದು ಬೇಬಿನೇ, ನಿಮ್ ತರನೇ ಬೇಬಿನೇ ಅದನ್ನು. ನೀವು ಅವ್ರಿಗೆ ಹೇಳಿದ್ದೀನಿ, ಅವ್ರಿಗೆ ಶಾಲಾ ಅಡ್ಮಿನಿಸ್ಟ್ರೇಷನ್ನು, ನಮ್ಮ ಪ್ರಿನ್ಸಿಪಾಲು ಮತ್ತೆ ನಮ್ಮ ಹೆಡ್ ಮಾಸ್ಟರ್ಗೆ ಎಲ್ಲರಿಗೂ ಹೇಳಿದ್ದೀನಿ, ನಿಮಗೆ ಹೆಂಗ್ ಬೇಕೋ ಹಂಗ್ ಕೆಲಸ ಮಾಡಿಸ್ಕೊಳ್ಳಿ, ಮಕ್ಕಳು ಚೆನ್ನಾಗಿರ್ಬೇಕು, ಗ್ರೌಂಡ್ ಚೆನ್ನಾಗಾಗ್ಬೇಕು, ಆಯ್ತಾ? ಎಲ್ಲ ಕೆಲಸ ಮಾಡಿಸ್ಕೊಡ್ತೀವಿ, ಒಳ್ಳೇದಾಗ್ಲಿ.
ಹಲೋ, ಈ ಕಡೆ ಮಕ್ಕಳೇ, ಇದುವರೆಗೂ ನಮಗೆ ಹಿತವಚನ ನೀಡಿದಂತಹ ಹಾಗೂ ಮಕ್ಕಳ ದಿನಾಚರಣೆ ಕೂಸು ಆ ಕರ್ನಾಟಕ ಪಬ್ಲಿಕ್ ಶಾಲೆ ಇಲ್ಲಿ ಬರ್ಲಿಕ್ಕೆ ಕಾರಣನೂ ಕೂಡ ನಮ್ಮ ಮಾನ್ಯ ಶಾಸಕರು. ಹಾಗೇನೆ ಎಲ್ಲ ವಿದ್ಯಾರ್ಥಿಗಳು ಯಾವುದೇ ಸೌಲಭ್ಯ ಇಲ್ಲದೇ ಇರಬಾರ್ದು, ಮತ್ತೆ ಯಾವ ಸರ್ಕಾರಿ ಶಾಲೆ ಮಕ್ಕಳು ಇತರೆ ಶಾಲೆಗಳ ಮಕ್ಕಳಿಗಿಂತ ಕಡಿಮೆ ಇಲ್ಲ ಅನ್ನೋದನ್ನ ಸಾಧಿಸಬೇಕಾಗಿರೋದು ಈಗ ನಮ್ಮ ನಿಮ್ಮ ಕೈಯಲ್ಲಿದೆ.